ಅಣ್ಣ, ಅದಕ್ಕೆ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಪ್ಪ, ಚೆನ್ನಾಗಿದ್ದೀವಿ. ಅಪ್ಪ ಅಮ್ಮ ಇನ್ನು ನೋಡ್ಕೊಂಡು ಹಾಗೆ ಮದುವೆ ಆಗಿರೋ ವಿಷಯ ಗೊತ್ತಾಯ್ತಪ್ಪ, ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಣ್ಣ ಏನು ಬರಲಿಲ್ಲ.
ಅಣ್ಣ, ಯಾರಿಗೂ ಹೇಳೋಕ್ಕಾಗಲಿಲ್ಲ ಸಡನ್ನಾಗೆ, ಯಾಕಂದರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು ಹುಡುಗಿ ಮನೆ ಕಡೆಯಲ್ಲಿ, ಅದಕ್ಕೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ನಾನು, ಹುಡುಗಿ ಮತ್ತು ಹುಡುಗಿರ ಅಣ್ಣ, ಅವರ ಅದಕ್ಕೆ ಅಷ್ಟೇ, ನಾಲ್ಕು ಜನನೇ ಹೋಗಿ ಧರ್ಮಸ್ಥಳದಲ್ಲಿ ಮದುವೆ ಆಗಿ ಬಂದ್ವಿ.
ನಮ್ಮ ಹತ್ರ ಹೇಳ್ಬೇಕಾ ಒಂದು ಮಾತು ಸಿದ್ದು ನೀನು? ನಾವು ಇಬ್ರು ಅತ್ತಿಗೆರು ಎಷ್ಟು ಆಸೆ ಇಟ್ಕೊಂಡಿದ್ವಿ, ನನ್ನ ಮೈದ್ನ ಮದುವೆಗೆ ಆ ಥರ ಸೀರೆ ತಗೋಬೇಕು, ಈ ಥರ ಇರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತ ನಾವು ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ವಿ. ನೀನು ನೋಡಿದ್ರೆ ಹಿಂಗೆ ಸಡನ್ನ ಮದುವೆ ಆಗ್ಬಿಟ್ಟಲ್ಲ. ಅಲ್ಲ ಸಿದ್ದು, ನಿನಗೆ ಮದುವೆ ಆಗ್ಬಾರ್ದಾಗಿತ್ತು.
ಏನು ಮಾಡೋದು ಅದಕ್ಕೆ, ಇವಾಗ ಪರಿಸ್ಥಿತಿ ಇವಾಗ ಹೆಂಗೆ ಇರುತ್ತೋ ಹಂಗೆ ಹೋಗ್ಬೇಕಲ್ಲ, ಅದಕ್ಕೆ. ಎಲ್ಲ ಚೆನ್ನಾಗಿದ್ದೀರಾ?
ಏನು ಚಂದ ಬಿಡಪ್ಪ ಅತ್ಲಾಗೆ ಬೆಂಗಳೂರು ಲೈಫು ನಮ್ಗೆ ಅಲೆ ಸಾಕಾಗ್ಬಿಟ್ಟೈತೆ. ಯಾವತ್ತು ಊರಿಗೆ ಬರ್ತೀವೋ ಅನ್ನಿಸ್ತೈತಿ, ಏನು ಮಾಡೋದು? ಅಯ್ಯಪ್ಪ, ಹುಡುಗಿ ಎಲ್ಲಿ ನೋಡೋಣ ಅಂತ ಬಂದ್ವಿ. ಅತ್ತೆ ಮಾವ ಅಲ್ಲೇ ಇದ್ದಾರೆ ಇಬ್ರು, ಹೋಗಿ ಮಾತಾಡ್ಸ್ಕೊಂಬರ್ರಿ ಅಂದ್ರ ಹ್ಮ್, ಅದಕ್ಕೆ ಬಂದ್ವಿ. ಎಲ್ಲಿ ಕಾಣಿಸ್ತಾ ಇಲ್ಲ?
ಇದ್ದಾಳೆ, ಒಳಗಿದ್ದಾಳೆ, ನೋಡಿಲ್ಲ ನೀವು ಬಂದಿರೋದ. ಧನುಷ, ಧನುಷ.
ಏನ್ರಿ?
ಬಾಯಿಲಿ, ನಮ್ಮ ಅಣ್ಣ ನಮ್ಮ ಅತ್ತಿಗೆಯವ್ರು ಬಂದಿದ್ದಾರೆ.
ಅಯ್ಯೋ, ಒಳಗಡೆ ಇದ್ದೆ, ಸಾರಿ, ನಾನು ನೋಡಿಲ್ಲ. ಹ್ಮ್, ಅಕ್ಕ ಚೆನ್ನಾಗಿದ್ದೀರಾ? ಹ್ಮ್, ಬಾವ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಮ್ಮ, ನೀನು ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ ಬಾವ. ನಾವು ಮದುವೆಗೆ ಬರೋಕ್ಕಾಗಲಿಲ್ಲ, ನಮಗೆ ಹೇಳೋನು ಇಲ್ಲ. ಬರ್ತಿದ್ವಿ, ಆದರೆ ಇವನು ಹೇಳೋನು ಇಲ್ಲ. ಅದಕ್ಕೆ ಅತ್ತ ನಾವೇ ಮಾತಾಡ್ಸ್ಕೊಂಡು ಹೋಗೋಣ, ಇವತ್ತು ರಜೆ ಇತ್ತಲ್ಲ ಅದಕ್ಕೆ ಬಂದ್ವಿ. ಹೌದೇನು, ಬರ್ರಿ ಊಟ ಮಾಡಿ ಬರ್ರಿ. ಹ್ಞೂ ಬನ್ನಿ ಅಕ್ಕ, ಅಡುಗೆ ಮಾಡಿದ್ದೀನಿ, ಊಟ ಮಾಡಿ ಬರ್ರಿ. ನಮ್ಮಮ್ಮರ ಊರಲ್ಲಿ ಹಬ್ಬ ಇತ್ತು, ನಾವು ಅದಕ್ಕೆ ಅಲ್ಲಿಗೆ ಬಂದಿದ್ವಿ. ನಮ್ಮ ಮನೆಯವರು ಅಲ್ಲೇ ಇದ್ರು ಇನ್ನೂ. ಅವರು ನಾಳೆ ನಾಡಿದ್ದು ಇಲ್ಲಿ ಬಂದು ಹೋಗ್ತಾರೆ ಅನಿಸುತ್ತೆ, ಇನ್ನೊಂದು ಬರಲ್ಲ ಅವ್ರಿಗೆ. ಅವರು ಎರಡು ದಿನ ಎಕ್ಸ್ಟ್ರಾ ರಜಾ ಮಾಡಿದ್ದಾರೆ, ಆ, ಅದಕ್ಕೆ ನಾವು ಹೊರಡೋಣ ಅಂತೇಳಿ ಬಂದ್ವಿ. ಇಲ್ಲಿ ಇದ್ದು ಬೆಳಗಿನ ಜಾವ ಹೋಗ್ತೀವಿ, ಇಲ್ಲೇ ಇರ್ತೀವಿ ಇವತ್ತು ನೈಟ್ ಇಲ್ಲೇ ಇರ್ತೀವಿ. ನೈಟ್ ಏನಾದರೂ ಬೇಕಾದರೆ ಮಾಡುವಂತೆ. ನಾನ್ ವೆಜ್ ಮಾತ್ರ ಏನು ಬೇಡ, ಯಾಕಂದರೆ ನಾವು ನಾನ್ ವೆಜ್ ಊಟಕ್ಕೆ ಹೋಗಿದ್ವಲ್ಲ ಅದಕ್ಕೆ. ನಾನು ಹೇಳಿದ್ದೆ ಸಿದ್ದುಗೆ ಬರಲೇ ಇಲ್ಲ. ನಾವು ಊರಿಂದ ಇವತ್ತಿನ ಬಂದ್ವಿ, ನಮ್ಮ ತವ್ರ ಮನೆಯಲ್ಲೇ ಇದ್ವಾ, ಇವತ್ತಿನ ಬಂದ್ವಿ. ಅದಕ್ಕೇನೆ ಅಲ್ಲಿ ಊಟ ಮಾಡ್ಕೊಂಬಂದಿದ್ವಾ. ಏನು ಬೇಡ, ಯಾಕೋ ಇವ್ರಿಗೆ ಆ, ಸ್ವಲ್ಪ ತಲೆನೋವು, ಹೋಗ್ಬೇಕಾಯ್ತು ನಮ್ಮ ಅತ್ತೆ ಹೇಳಿದ್ರು ಅಂತ ಹೇಳ್ತಿದ್ರು, ಆದ್ರೂ ಬರೋಕ್ಕಾಗಲಿಲ್ಲ. ಅಲ್ಲ, ಹಿಂಗೆ ಮದುವೆ ಆಗಬಾರ್ದಾಗಿತ್ತು. ನೀವಿಬ್ಬರು ತುಂಬ ಗ್ರ್ಯಾಂಡಾಗಿ ಮದುವೆ ಆಗ್ಬೋದಾಗಿತ್ತು. ನಮ್ಮ ಸಿದ್ದು ಏನು ಚೆನ್ನಾಗಿ ದುಡ್ದು ಇಟ್ಕೊಂಡಿದ್ದಾನೆ, ಚೆನ್ನಾಗಿ ದುಡಿತಾನೆ, ಘನವಾಗೆ ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಆಗ್ಬೋದಾಗಿತ್ತು ಹೇಳತ್ಲಾಗೆ. ಏನು ಹಿಂಗೆ ಮದುವೆ ಆಗೋವಂಥದ್ದು ಏನು ಬೇಕಾಗಿರಲಿಲ್ಲ. ದುಡ್ದು ಇಟ್ಕೊಂಡಿದ್ರು, ಆದರೆ ಖರ್ಚು ಮಾಡೋದು ಎಷ್ಟು ಸುಲಭ ಅಕ್ಕ ಬಿಡು, ಸಿಂಪಲಾಗಿ ಹೆಂಗೋ ಆಯ್ತಲ್ಲ.
ಕಾಫಿ ಮಾಡು, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕಾಫಿನೇ ಕುಡಿಯೋದು, ಕಾಫಿ ಮಾಡು, ಕುಡಿತಾರೆ.
ಸರಿ ಆಯಿತು, ಮಾಡ್ತೀನಿ.
ಧನುಷ, ಕಾಫಿ ಪುಡಿ ಐತನ್ ನೋಡು.
ಇವಳುನು ಇವನಂಗೆನೆ ಸ್ವಲ್ಪ ಕಂಜೂಸ್ ಅನ್ಸುತ್ತೆ ಕಣೆ. ಹ್ಞೂ, ನೋಡಿದ್ರೆ ಗೊತ್ತಾಗ್ತೈತೆ. ಹ್ಞೂ ಹ್ಞೂ ನೋಡಿದ್ರೆ ಗೊತ್ತಾಗ್ತೈತಮ್ಮ. ಅವಳು ಏನಂತಾಳೆ, ಬಿಡಕ್ಕ ಹೆಂಗೋ ಸಿಂಪಲಾಗಿ ಆಯ್ತು ಅಂತಾಳೆ. ನಾನು ಹಂಗೆ ಅನ್ಕೊಂಡೆ, ನಾವು ಅವಳು ಹಿಂಗೆ ಒಪ್ಪಿ ಆಗ್ಯವಳು ಅಂತಂದ್ರೆ ಅವಳು ಇನ್ನೆಂತವಳು ಇರ್ಬೇಕಪ್ಪ ಅನ್ಕೊಂಡೆ.
ನಮ್ಮ ಥರ ಬರೋದೇ ಇಲ್ಲ ಅಲ್ಲ ಇವನು. ನಾವು ಎಷ್ಟು ಖರ್ಚು ಮಾಡ್ತೀವಿ, ನಾವಿಬ್ರು ಹಂಗೆ ಅಲ್ವೇ ಅಲ್ಲ ಇವನು. ಹ್ಞೂ, ಇವನು ಸ್ವಲ್ಪ ಡಿಫ್ರೆಂಟು, ನಮ್ಮ ಥರ ಅಲ್ವಾ ಅಲ್ವಾ ಇವಳೆ.
ಬಾಗಿ ಇವಳು ಸ್ವಲ್ಪ ಹಂಗೆ ಇವನ್ ಥರನೇ ಸೇಮ್ ನೋಡಪ್ಪ. ದುಡ್ಡು ಉಳಿಸೋದ್ರಾಗೆ ಗಂಡ ಹೆಂಡ್ತಿ ಇಬ್ಬರು ಯಾಕೆ ಒಳಗೆ ಹೋದ್ರು. ಆದ್ರೂ ಬಂದ್ರೆ ಏನೋ ಕಾಪಿ ಮಾಡಿಕೊಡ್ಬೇಕು, ನೈಟ್ ಇಲ್ಲೇ ಉಳ್ಕೊಂತಾರೆ, ಅಡುಗೆ ಮಾಡಬೇಕು, ಸುಮ್ಮನೆ ಖರ್ಚು ಅನ್ಕೊಂತಾನೋ ಏನೋ. ಅಯ್ಯಪ್ಪ, ನನಗೆ ಇಲ್ಲಿ ಬರೋಕ್ಕೆ ಅದಕ್ಕೆ ಅಪ್ಪ ಒಂಥರ ಅನಿಸುತ್ತೆ. ನಮ್ಮನೆ ಇದ್ದು ಕೊಟ್ಟು ನೋಡು, ನಾವೆಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಬೆಂಗ್ಳೂರಿಗೆ ಹೋಗಿದ್ದೀವಿ, ಎಲ್ಲ ಬೀಗ ಹಾಕ್ಕೊಂಡು ಬಾಡಿಗೆ ಕೊಟ್ಟು. ಇವಾಗ ನೋಡು, ಇವ್ರ ಮನೆಗೆ ಬರಬೇಕು, ಬಂದ್ಸತಿಗೆಲ್ಲನ ಇಲ್ಲಿ ಬರಬೇಕು ಅನಿಸುತ್ತೆ.
ಅಲ್ಲ ಬಾಗಿ, ನಾನು ಹೇಳಿಲ್ವೇನೆ ಇಲ್ಲಿ ಬಾಡಿಗೆ ಕೊಡೋದು ಬೇಡ, ನಾವಿಲ್ಲಿ ಪಾತ್ರೆ ಸಾಮಾನುಗಳೆಲ್ಲ ಸ್ವಲ್ಪ ಇಟ್ಟರೆ ಬಂದಾಗ ಊಟ ಮಾಡ್ಬೋದು. ಇವಾಗ ಇವ್ರ ಮನೆಗೆ ಬರಬೇಕು, ಇವನು ಮೊದಲೇ ಕಂಜೂಸ್ ನನ್ನ ಮಗ. ಅವನು ಒಂಥರ ಹೆಂಗೆ ಇದು ಮಾಡ್ತಾನಂದರೆ ಎಲ್ಲ ಒಂದು ಹೊತ್ತೊಂದು ಹೊತ್ತಿಂದ ಊಟಕ್ಕೂ ಲೆಕ್ಕ ಹಾಕ್ತಾನೆ.
ಹ್ಞೂ, ಮತ್ತು ಎಷ್ಟು ನೊಂದ್ಕೊಂಡಿರ್ತಾನೋ ಏನೋ ಮನಸ್ನಾಗ ಗೊತ್ತಿಲ್ಲ. ಅಯ್ಯೋ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲರೂ ಬಂದವರಲ್ಲ, ಮೂರು ಜನಕ್ಕೆ ಊಟ ಮಾಡಬೇಕು, ಮೂರು ಜನಕ್ಕೆ ಅಡುಗೆ ಮಾಡಬೇಕು, ಕಾಫಿ ಮಾಡಬೇಕು, ಹೆಂಗೆ ಹೆಂಗೆ ಕಾಫಿ ಮಾಡು ಅಂತ ಹೇಳಿದ್ನ ಕಣೆ. ಅದೇ ಮತ್ತೆ ನಾನು ಹಂಗೆ ಅನ್ಕೊಂಡೆ, ಅದು ಹೆಂಗೆ ಹೆಂಗೆ ಹೇಳಿದ್ನಪ್ಪ ಕಾಫಿ ಮಾಡೋಕ್ಕೆ ಅನ್ಕೊಂಡೆ. ಅವ್ನು ಮೊದಲೇ ಕಂಜೂಸ್ ನನ್ನ ಮಗ. ಅಯ್ಯೋ, ಈಗ ನಾ ಇಬ್ಬರು ಮನೆ ಒಬ್ಬರು ಮನೆ ಆದರೂ ಬಿಡಿಸ್ಕೋಬೇಕು ಕಣಕ್ಕ ನಾವು. ಹ್ಞೂನೇ ಬಾಗಿ, ಇಬ್ಬರು ಬಾಡಿಗೆ ಕೊಟ್ಟಿದ್ದೀವಲ್ಲ, ಸುಮ್ಮನೆ ಯಾರಾದರೂ ಒಬ್ಬರಾದ್ರೂ ಬಿಡಿಸ್ಕೋಬೇಕು. ನೋಡೋಣ, ಮುಂದಿನ ತಿಂಗಳಷ್ಟೊತ್ತಿಗೆ ನಮ್ಮ ಮನೆಗಿರೋರು ಖಾಲಿ ಮಾಡ್ತಾರೆ ಅನಿಸುತ್ತೆ. ಖಾಲಿ ಏನಾದರೂ ಮಾಡಿದ್ರೆ ನಮ್ಮ ಮನೇಲಿ ಎಲ್ಲ ಸ್ವಲ್ಪ ಬೆಂಗಳೂರಲ್ಲಿರೋ ಪಾತ್ರೆಗಳೆಲ್ಲ ತಗೊಂಬಂದಿಟ್ಟು ಹೆಂಗೋ ಅಲ್ಲಿಗೆ ಎಲ್ಲ ತಗೊಂಬಂದು ಇಟ್ಬಿಟ್ಟು ಅಲ್ಲಿ ಬಾಡಿಗೆ ಕೊಡೋದು ಬೇಡ, ನಿಮ್ಮ ತೀರ ಬಾಡಿಗೆ ಕೊಡಿರಂತೆ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡಿದ್ರಾಯ್ತು. ಅಯ್ಯೋ, ಮತ್ತೆ ಮಮ್ಮನ್ನ ಇಟ್ಕೊಂಡಿರೋದ್ಕೇನೆ ಅಯ್ಯೋ ನಾನು ನೋಡ್ಕೊಂತೀನಿ, ಇವರೆಲ್ಲ ಬೆಂಗಳೂರಾಗಿದ್ದಾರೆ ಬೆಂಗಳೂರಾಗಿದ್ದಾರೆ ಅಂತಾನೆ. ಅಯ್ಯೋ, ಭಾರಿ ಕಂಜೂಸ್ ಕಣೆ ಇವನು.
ಬರೋಕ್ಕಾಗುತ್ತೆ ಹೇಳಿ, ನಾವು ಇಷ್ಟರಾಗೇನೆ ಬೆಂಗಳೂರಿಂದ ಬಂದುಬಿಟ್ಟು ಸ್ವಲ್ಪ ಇಲ್ಲಿ ನಮ್ಮದು ಮನೆ ಐತಲ್ಲ, ಇನ್ನೇನು ಏನು ಮೂರು ಜನಕ್ಕೂ ಮನೆ ಐತೆ, ಮೂರು ಜನಕ್ಕೂ ನನ್ನ ಮನೆ ಬೇರೆ ಬೇರೆ ಮಾಡ್ಕೊಬಿಟ್ಟಿದ್ದೀವಿ. ನಾನು ಇವನ ಮದುವೆಗೆಲ್ಲ ಸ್ವಲ್ಪ ದುಡ್ಡು ಇಟ್ಕೊಂಡಿರೋದೆಲ್ಲ ಖರ್ಚಾಗುತ್ತೆ ಅಂತ ಅಂದ್ಕೊಂಡೆ. ನೋಡಪ್ಪ, ಹೆಂಗೋ ಸಡನ್ನಾಗಿ ಮದುವೆ ಆಗಿ ಅದನ್ನ ದುಡ್ಡು ಉಳಿಸ್ಕೊಬಿಟ್ಟ.
ಈ ಮಸ್ತಾಗಿ ಉಳಿಸ್ಕೊಳ ನಿನ್ನ ತಮ್ಮ ಮದುವೆ ಮುಂದಾಗಿಂದನೂ ಅವನಿಗೆ ಭಾಗ ಕೊಟ್ಟು ನೋಡು ಹೆಂಗೆಲ್ಲ ಉಳಿಸ್ಕೊಂಡವನೆ. ಹಾಂ, ಎಲ್ಲ ಉಳಿಸ್ಕೊಂಡವನಪ್ಪೋ, ಎಲ್ಲ ಉಳಿಸ್ಕೊಂಡವ್ ನಿನ್ನ ತಮ್ಮ. ಎಲ್ಲ ದುಡ್ಡು ಮಸ್ತಾಗಿ ಇಟ್ಕೊಂಡವನೆ. ಮದುವೆನೂ ಗ್ರ್ಯಾಂಡಾಗಿ ಆಗಲಿಲ್ಲ, ದುಡ್ಡು ಅದು ಉಳೀತು. ದುಡ್ಡು ಚೆನ್ನಾಗೈತೆ ನಿನ್ನ ತಮ್ಮನ ಹತ್ರ.
ಬುದ್ಧಿವಂತಪ್ಪ ಇಕ್ಕಣ.
ಇಬ್ಬರು ಅಷ್ಟೊಂದು ಬುದ್ಧಿವಂತರಾಗಲಿಲ್ಲ, ಸುಮ್ಮನಿರಪ್ಪ. ನೀವು ಮೂರು ಜನಕ್ಕೂ ಮನೆ ಮಾಡ್ಕೊಂಡ್ರೆ ಅಷ್ಟು ಬಿಟ್ಟರೆ ನೀವಿಬ್ಬರು ಅಷ್ಟೊಂದು, ಇವನು ಅಷ್ಟು ಬುದ್ಧಿವಂತರಾಗಲಿಲ್ಲ. ಇವನು ಭಾರಿ ಬುದ್ಧಿ ಸುದ್ದು. ಅಲ್ಲ ಆಶಿ ಅಕ್ಕ, ನಮ್ಮ ಯಜಮಾನ್ರು ಅದೇ, ನಿಮ್ಮ ಯಜಮಾನ್ರು ಅದೇ. ಆದರೆ ಅಲ್ಲ ನೋಡು, ಇವರು ಇವನು ಎಷ್ಟು ಬುದ್ಧಿವಂತ ಆಗ್ಬಿಟ್ಟ. ಅಲ್ಲ ಆಶಿ ಅಕ್ಕ, ನನಗೆ ಹಿಂಗೆ ಅನಿಸುತ್ತೆ ಅಂದರೆ ಇವನು ಏನಪ್ಪ ಇಷ್ಟು ಕಂಜೂಸ್ ನನ್ನ ಮಗ, ಹೆಂಗಿರ್ತಾನಪ್ಪ ಇವನು ಅಂತ ಅನಿಸುತ್ತೆ. ಅಯ್ಯಪ್ಪ ದೇವ್ರೆ, ಹ್ಞೂ ಮೊದಲಿಂದಲೂ ಹಂಗೆ ಇದ್ದಾನಲ್ವೇ. ಹ್ಞೂ ಬಂದ ಸುಮ್ಮನೆ ಬಂದ.
ಹೆಂಗೋ ನೀವೆಲ್ಲ ಬಂದಿದ್ದು ತುಂಬ ಖುಷಿ ಆಯಿತು. ಏನಾದರೂ ಚಿಕನ್ ಗಿಕನ್ ಏನಾದರೂ ತಗೊಂಬತ್ತಿದ್ದೆ ಅದಕ್ಕೆ.
ಏ ಬೇಡಪ್ಪ, ಈಗ ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಏನು ಬೇಡ.
ಇವಾಗ ನಾವು ಊಟ ಮಾಡ್ಕೊಂಡು ಬಂದ್ವಲ್ಲ, ನೀನು ಬರಬೇಕಾ ಬೇಡವೋ?
ಅದೇ ನಾವು ಅಲ್ಲಿದ್ವಲ್ಲ, ಬರೋಕ್ಕಾಗಲಿಲ್ಲ.
ಇಟ್ಟಿದ್ದೀನಿ, ಮಳ್ತಾ ಐತೆ ಗ್ಯಾಸ್ ಮೇಲೆ. ಕಾ ಹಾಲು ಕಾಯಿಸ್ತಾ ಇದ್ದೀನಿ, ಕಾಫಿನೇ ಮಾಡ್ತೀನಿ. ಇವರು ಕಾಫಿನೇ ಮಾಡು, ನಮ್ಮ ಅತ್ತಿಗೆ ನಮ್ಮ ಅಣ್ಣರು ಎಲ್ಲ ಕಾಫಿ ಅಂದರೆ ತುಂಬ ಇಷ್ಟಪಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಕಾಫಿನೇ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ ಕಣಮ್ಮ, ಯಾವುದಾದ್ರೂ. ನಾವಿವತ್ತು ನೈಟ್ ಇದ್ದು ಬೆಳಗಿನ ಜಾವ ಐದುವರೆಗೆ ಬಸ್ ಐತೆ, ಬೆಳಗ್ಗೆ ಐದುವರೆಗೆ ಹೊರಟು ಬಿಡ್ತೀವಿ ನಾವು. ಹೆಂಗೋ ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಆ ಭವನ ಬರಬೇಕಾಯಿತು, ಚೆನ್ನಾಗಿರೋದು.
ಹ್ಞೂ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಎರಡು ದಿನ ಬೇರೆ ರಜಾ ಮಾಡಿದ್ದ, ಬರ್ತಾನೆ.
ಸುಭಾಷಣ್ಣ ಹಂಗಾದ್ರೆ ಅಲ್ಲೇ ಇದ್ದಾನೇನು? ಸರಿ ಸರಿ ಆಯಿತು.
ಇವರು ಸಂಜೀವಣ್ಣ ಅಲ್ವಾ?
ಹಾಂ, ಇವರು ಸಂಜೀವಣ್ಣ, ಇನ್ನೊಂದು ದೊಡ್ಡಣ್ಣನ ಹೆಸರು ಸುಭಾಷಣ್ಣ. ಇವು ಅದಕ್ಕೆ ಈ ಅತ್ತಿಗೆ ಹೆಸರು ಎಲ್ಲರೂ ಇವತ್ತಿಗೆನ ಭಾಗ್ಯ, ಬಾಗಿ ಬಾಗಿ ಅಂತ ಕರೀತಾರೆ. ಈ ಅತ್ತಿಗೆ ಹೆಸರು ಆಶಿ, ಆಶಾ ಆಶಾ ಅಂತ ಕರೀತಾರೆ. ಆಶಿ ಅಂತೇಳಿ ನಮ್ಮ ಮನೇಲೆಲ್ಲ ಎಲ್ಲರೂ ಆಶಿ ಆಶಿ ಅತ್ತಿಗೆ ಆಶಿ ಅತ್ತಿಗೆ ಅಂತೇಳಿ ಕರೀತಾರೆ.
ನಿಜವಾಗ್ಲೂ ತುಂಬ ಖುಷಿ ಆಯಿತು ನೀವು ಬಂದಿರೋದು. ರೀ ಬನ್ರಿ, ಇಲ್ಲಿ ಬಿಸ್ಕೆಟ್ ಏನಾದರೂ ತಗೊಂಬರ್ರಿ.
ಬೇಡ ಬೇಡ, ಬಿಸ್ಕೆಟ್ ಏನು ಬೇಡ.
ಅಲ್ಲಿ ಸ್ವಲ್ಪ ಇದು ಚಿಪ್ಸ್ ಎಲ್ಲ ಐತೆ ನೋಡು, ಸ್ನ್ಯಾಕ್ಸು, ಖಾರ ಅದೆಲ್ಲ ಕೊಡು.
ಯಪ್ಪ ಯಪ್ಪ ಯಪ್ಪ, ಹೆಂಗೆ ಚಿಕನ್ ತಗೊಂಬತ್ತೀನಿ ಅಂದ? ಹಾಂ, ಹೆಂಗೆ ಚಿಕನ್ ತಗೊಂಬತ್ತೀನಿ ಅನ್ನೋ ಏನೋ. ಇವಾಗ ಕಾಫಿ ಮಾಡು, ಬಿಸ್ಕೆಟು ಚಿಪ್ಸ್ ಕೊಡು ಅಂತ ಇದ್ದಾನೆ. ಯಪ್ಪ ಕಂಜೂಸ್ ನನ್ನ ಮಗ, ಹೆಂಗೆಲ್ಲ ನಿಮ್ಮ ಬಾಯಾಗೆ ಹೆಂಗೆ ಬರ್ತಾ ಇದ್ದಾವೆ ಮಾತುಗಳಂಬುದೇ ಗೊತ್ತಾಗ್ತಿಲ್ಲ ನನಗೆ. ಅದೇ ನನಗೂ ಒಂಥರ ಆಶ್ಚರ್ಯ, ಇವನು ಸ್ವಲ್ಪನೂ ಏನು ನಾವು ಬಂದರೆ ಒಂದೊಂದ್ಸತಿ ತಲೆನೇ ಕೆಡಿಸ್ಕೊಂತಿರ್ಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ ಅವ. ಮದುವೆ ಆದಾಗಿಂದ ಸ್ವಲ್ಪ ಬುದ್ಧಿ ಬಂದೈತಲ್ವೇ?
ಏ ಇವ್ನು ಹಣೆ ಬರೋಕ್ಕಿಂದೆಂದು ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡಿಲ್ಲ ತಗ. ಇವಂದು ಏನು ಹೇಳ್ತೀಯ, ಯಾವತ್ತೂ ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡಿಲ್ಲ, ಯಾವತ್ತು ಏನು ಯಾರ ಹತ್ರನೂ ಅವನು ದುಡ್ಡು ಇಸ್ಕೊಂಡಿಲ್ಲ, ವ್ಯವಹಾರ ಅನ್ನೋದು ಗೊತ್ತಿಲ್ಲ, ಎಂಥದ್ದು ಇಲ್ಲ ಇವನು. ಹ್ಞೂ, ಒಂದೊಳ್ಳೆ ಹೋಟೆಲ್ಗೆ ಹೋಗಿ ಯಾವತ್ತೂ ಊಟ ಮಾಡಿಲ್ಲ ಬಿಡು, ಒಂದು ಏನು ಹೇಳ್ತೀಯ.
ಅಂದರೆ ಅದು ನಿಜಾನೇ, ಬರೀ ದುಡ್ಡು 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 ಅಂತ ದುಡ್ಡು ಕುಡಿತಿದ್ದಾನೆ. ಅಯ್ಯಪ್ಪ, ಇವನಂಗೆ ನಮ್ಮಂಗೆ ಬೆಂಗಳೂರಾಗ ಇದ್ದಿದ್ರೆ ನಾವು ಒಳ್ಳೊಳ್ಳೆ ಮಾಲ್ಗಳಿಗೂ ಒಳ್ಳೊಳ್ಳೆ ಹೋಟೆಲ್ಗಳಿಗೂ ಅಲ್ಲೂ ಇಲ್ಲೂ ಹೋಗ್ತಾ ಇರ್ತೀವಲ್ಲ, ಇವನೊಂದು ದಿವಸನೂ ಅದು ಖರ್ಚು ಮಾಡಲ್ಲ ಅನಿಸುತ್ತೆ. ಅಯ್ಯಪ್ಪ, ನಾವು ಹಾಕೋ ಬಟ್ಟೆಗಳು ಅದು ಇದು ಅವ್ನು ಯಾವತ್ತೂ ಇಂಥವೆಲ್ಲ ನಾನು ನೋಡಿಲ್ಲ ಅನಿಸುತ್ತೆ.
ನನ್ನ ತಮ್ಮ ಸಿದ್ದು ತುಂಬ ಕಂಜೂಸು, ತುಂಬ ಅಂದರೆ ತುಂಬ ಅಂದರೆ ತುಂಬ ಕಂಜೂಸು. ನನ್ನ ತಮ್ಮ ತುಂಬ ಕಂಜೂಸು, ಅವ್ನ ಬುದ್ಧಿನೇ ನನಗಿಷ್ಟ ಆಗಲ್ಲ. ನಾವಂದರೆ ಬೆಂಗಳೂರಲ್ಲಿದ್ದೀವಿ, ತುಂಬ ನಾವು ಒಂಥರ ಒಳ್ಳೊಳ್ಳೆ ಮಾಲ್ಗಳಿಗೆಲ್ಲ ಹೋಗ್ತೀವಿ. ನಾನು ನಮ್ಮ ದೊಡ್ಡಣ್ಣ, ನಮ್ಮ ಸುಭಾಷ್ ಅಣ್ಣ ದೊಡ್ಡವನು, ನಾನು ಸಂಜೀವ್ ಅಂತೇಳಿ, ಸಂಜಿ ಸಂಜಿ ಅಂತ ಕರೀತಾರೆ ಎಲ್ರೂ. ಸಂಜೀವು ಸಂಜೀವ್ ನನ್ನ ಹೆಸರು. ಇವ್ರ ಹೆಸರೆಲ್ಲ ನಿಮಗೆ ಗೊತ್ತಾಗುತ್ತೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ ವೀಕ್ಷಕರೇ, ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.